ನಮ್ಮ ನಮ್ಮ ಆಫೀಸಲ್ಲಿ ಕೆಲಸ ಮಾಡ್ತಾ ಇದ್ದಾಗ ಒಂದು ಹುಡುಗಿ ಮಹಾಲಕ್ಷ್ಮಿ ಅಂತ ಹೇಳ್ಬಿಟ್ಟು ಅವ್ರ ಬ್ರದರ್ ತೀರ್ಕೊಂಡಿದ್ದಾರೆ. ನಮ್ಮ ಆಫೀಸಲ್ಲೇ ಕೆಲಸ ಮಾಡೋದು ಆ ಹುಡುಗಿ. ಆ ಹುಡುಗ ಬಂದು ಚೆನ್ನೈಯಿಂದ ಬೆಂಗಳೂರಿಗೆ ಟ್ರಾವೆಲ್ ಮಾಡಬೇಕಾದ್ರೆ ಈ ಥರ ಘಟನೆ ಆಗಿದೆ. ಒಂದು ಆಕ್ಸಿಡೆಂಟ್ ಆಗಿ ತೀರ್ಕೊಂಡಿದ್ದಾರೆ. ಕಾರಲ್ಲಿದ್ದ ನಾಲ್ಕು ಜನನೂ ಸ್ಪಾಟಲ್ಲೇ ಡೆತ್ ಆಗಿರೋದ್ರಿಂದ ಇಲ್ಲಿ ಮೆಡಿಕಲ್ ಇಲ್ಲಿ ಕೋಲಾರ ಜಾಲಪ್ಪ ಹಾಸ್ಪಿಟ್ಲಲ್ಲಿ ಮಾರ್ಚರಿಯಲ್ಲಿ ಈಗ ಪೋಸ್ಟ್ಮಾರ್ಟಮ್ ನಡೀತಾ ಇದೆ. ಇನ್ನೂ ಯಾವುದೇ ಏನು ಬಾಡಿನ ಆಚೆ ಕೊಟ್ಟಿಲ್ಲ. ಈಗ ಒಂದು ಇಪ್ಪತ್ತು ಮೂವತ್ತು ನಿಮಿಷದಲ್ಲಿ ಬಾಡಿ ಮೂರು ಜನದ್ದು ನಾಲ್ಕು ಜನದ್ದು ಕೊಡ್ತಾರೆ. ಅವ್ರವ್ರ ಪೇರೆಂಟ್ಸ್ ಎಲ್ಲ ಬಂದಿದ್ದಾರೆ, ಎಲ್ಲ ಫುಲ್ಲು ದುಃಖ ತೃಪ್ತರಾಗಿದ್ದಾರೆ ಪಾಪ. ಅದೇ ರೀತಿ ನಮ್ಮ ಆಫೀಸಲ್ಲಿ ಕೆಲಸ ಮಾಡ್ತಾರೆ ಆ ಹುಡುಗಿ ಮಹಾಲಕ್ಷ್ಮಿ ಅಂತ ಹೇಳ್ಬಿಟ್ಟು, ಅವ್ರಿಗೂ ಪೇರೆಂಟ್ಸ್ ಕೂಡ ಇರಲಿಲ್ಲ, ಇದ್ದಿದ್ದು ಅವ್ರ ಬ್ರದರ್ ಒಬ್ಬರೇ.
ಹರಿಹರ.
ಅವರು ಕೂಡ ಇವಾಗ ಪಾಪ ಹರಿಹರನ್ ಅಂತ ಹೇಳ್ಬಿಟ್ಟು ಅವರು ತೀರ್ಕೊಂಡಿದ್ದಾರೆ. ನಾವು
ಜಿಆರ್ ಆರ್ಥೋಪೆಡಿಕ್ಸ್ ಕೋಲಾರ್ ಮೂಳೆ ಚಿಕಿತ್ಸಾ ಕೇಂದ್ರ ಅತ್ಯಾಧುನಿಕ ತಂತ್ರಜ್ಞಾನ ಬಳಸಿ ಎಲ್ಲ ಮೂಳೆ ಸಂಬಂಧಿ ಸಮಸ್ಯೆಗಳಿಗೆ ಪರಿಹಾರ. ಜಾಯಿಂಟ್ ರಿಪ್ಲೇಸ್ಮೆಂಟ್, ಸ್ಪೋರ್ಟ್ಸ್ ಸಂಬಂಧಿ ಸಮಸ್ಯೆಗಳು, ಮೂಳೆ ಮುರಿತ, ಸ್ಪೈನ್ ಶಸ್ತ್ರಚಿಕಿತ್ಸೆಗಾಗಿ ನುರಿತ ಮೂಳೆ ತಜ್ಞರನ್ನು ಸಂಪರ್ಕಿಸಲು ಏಳು ಸೊನ್ನೆ ಎರಡು ಎರಡು ಐದು ಮೂರು ಎರಡು ಎರಡು ಐದು ಐದಕ್ಕೆ ಇಂದೇ ಕರೆ ಮಾಡಿ.
ತುಂಬ ನೋವಲ್ಲಿದ್ದಾರೆ ಪಾಪ ಎಲ್ಲರೂ.
ಸರಿ,
ಒಂಚೂರು ನಮಗೂ ನೋವಾಗ್ತಾಯಿದೆ ಎಲ್ಲರಿಗೂ.
ಇವ್ರದ್ದೆಲ್ಲ ಯಾವ ಊರು ಸರ್?
ಇವ್ರದ್ದೆಲ್ಲನೂ ಚೆನ್ನೈ ಮೇ ಬಿ, ಎಲ್ಲೋ ಹಳ್ಳಿಗಳಿರ್ಬೋದು, ನಮಗೂ ಗೊತ್ತಿಲ್ಲ, ಅದು ಮಾಹಿತಿ ಇಲ್ಲ.
ನಾಲ್ಕು ಜನ.
ಎಲ್ಲ ಡಿಫ್ರೆಂಟ್ ಡಿಫ್ರೆಂಟು ಊರಲ್ಲವರು. ನಮ್ಗೆ ಒಂದೇ ಗೊತ್ತಿರೋದು ಅವನು ಹರಿಹರನ್ ಒಬ್ಬರು ಗೊತ್ತಿದ್ದಾರೆ. ಅದೂ ಅವರು ನಮ್ಮ ಆಫೀಸಲ್ಲಿ ಕೆಲಸ ಮಾಡೋ ಹುಡುಗಿ ಅವರ ಬ್ರದರ್ ಆಗಿದ್ದಕ್ಕೆ ನಮಗೆ ಗೊತ್ತಾಗಿದೆ ಅಷ್ಟೇ.
ಅಂದರೆ ಇವ್ರು ಯಾರು ಫ್ರೆಂಡ್ಸ್ ಅಲ್ವಾ ಸರ್ ಇವರು?
ಅವ್ರ ತಂದೆ ತಾಯಿ ಯಾರೂ ಇಲ್ಲ. ಅವ್ರ ಫ್ರೆಂಡ್ಸ್ ಎಲ್ಲ ಬಂದಿದ್ದಾರೆ, ಒಂದು ನಾಲ್ಕೈದು ಜನ ಬಂದಿದ್ದಾರೆ ಅವ್ರ ಫ್ರೆಂಡ್ಸು.
ಸರ್, ಇವ್ರು ನಾಲ್ಕು ಜನ ಫ್ರೆಂಡ್ಸ್ ಅಥವಾ ಏನು ಸರ್ ಇವರು?
ಫ್ರೆಂಡ್ಸು ಅಲ್ಲಲ್ಲ, ಫ್ರೆಂಡ್ಸ್ ಅಲ್ಲ ಅವರು, ಬೇರೆ.
ಹರಿಹರನೇ ಡ್ರೈವ್ ಮಾಡ್ತಾ ಇದೆ ಸರ್.
ಹೌದೌದು, ಅವರು ಶಬರಿಮಲೆ ಮಾಲೆ ಹಾಕಿದ್ರು, ಇನ್ನು ಶಬರಿಮಲೆ ಹೋಗ್ಬೇಕಾಗಿತ್ತು, ಪಾಪ ಈ ಥರ ಆಯಿತು.
ಸರ್, ಅವರೇನು ತುಂಬ ಆಟ ಎರಡು ಗಂಟೆ ರಾತ್ರಿ ಆಯ್ತಲ್ಲ, ನಿದ್ದೆ ಮಂಪರಲ್ಲಿ ಏನಾದ್ರು ಇದ್ರೇನೋ ಅಂತ.
ಅದೇನೋ ಗೊತ್ತಿಲ್ಲ ಸರ್, ಅಲ್ಲಿ ಏನಾಯಿತು ಅಂತ ನಮಗೂ ಗೊತ್ತಿಲ್ವಲ್ಲ ಸರ್.
ಹ್ಞೂ.
ಯಾಕಂದರೆ ಅದು ನಾವು ಹೇಳೋಕ್ಕಾಗಲ್ಲ, ಅದು ಅಲ್ಲಿ ಏನಾಯಿತು, ಆ ಘಟನೆ ಹೆಂಗಾಯಿತು ಅಂತ ನಮಗೂ ಗೊತ್ತಿಲ್ಲ. ಯಾಕಂದರೆ ಕಾರಲ್ಲಿದ್ದು ನಾಲ್ಕು ಜನನೂ ಡೆತ್ ಆಗಿದ್ದಾರೆ. ಅಲ್ಲಿ ಯಾರನ್ನ ಒಬ್ಬರು ಇಬ್ಬರಾದರೂ ಉಳಿದಿದ್ರೆ ಅವರ ಅವರಾದರೂ ಹೆಂಗಾಯಿತು ಅಂತ ಹೇಳ್ತಾಯಿದ್ರು, ಅವಾಗ ಗೊತ್ತಾಗ್ತಾಯಿತ್ತು ನಮಗೆ.
ಈಗ ಕಾರ್ ಪರಿಸ್ಥಿತಿ ಅದೆಲ್ಲ ನೋಡಿದ್ರೆ ನಿಮ್ಗೆ ಏನು ಅನಿಸ್ಬೋದು?
ಇಲ್ಲ ಸರ್, ಅದು ತುಂಬ ಸ್ಪೀಡಲ್ಲಿತ್ತು. ಹೈವೇ ಹೈವೇ ಆ ಥರ ಮಾಡಿರೋದು ಅದು ಕೂಡ ಒಂಥರ ಈ ಹುಡುಗರು ಇದಾಗ್ತಾರೆ, ಹೈವೇ ನೋಡಿಬಿಟ್ಟು ಟೆಂಪ್ಟ್ ಆಗ್ತಾರೆ ಸ್ಪೀಡ್ ಓಡಿಸೋದಕ್ಕೆ.
ಸ್ಪೀಡ್ ಅಂಶ.
ಹಂಪ್ಸಿಲ್ಲ, ಅದಕ್ಕೆ ಸ್ಪೀಡು ಸ್ಪೀಡ್ ಲಿಮಿಟ್ ಇಟ್ಟಿದ್ದಾರೆ, ಬಟ್ ಸ್ಪೀಡ್ ಲಿಮಿಟ್ ಯಾರೂ ಫಾಲೋ ಮಾಡಲ್ಲ ಅಂದ್ಕೊತೀನಿ.
ಸರ್, ಆ ಹುಡುಗಿ ನೋಡಿದ್ರೆ ಏನು ಅನ್ಸುತ್ತೆ ನಿಮಗೆ ಇವಾಗ?
ನಮಗೂ ಪಾಪ ಅನಿಸುತ್ತೆ. ಅವು ಮೇ ಬಿ ಅವರು ಆ ಹುಡುಗ ಬಂದುಬಿಟ್ಟು ಸೆಂಟ್ರಲ್ ಗೌರ್ಮೆಂಟ್ ಎಂಪ್ಲಾಯಿ ಇದ್ದಾನೆ, ಆ ಜಾಬ್ ಏನಾದರೂ ಅವ್ರಿಗೆ ಬರ್ಬೋದು, ಆ ಥರ ಅದಕ್ಕೇನಾದರೂ ನಾವು ಸಹಾಯ ಮಾಡ್ಬೋದು ಬೇಕಾದರೆ.